ಈಗ ನಿಮ್ಮ ಹೆಸರು ಹೇಳ್ಬಿಡಿ.
ಸೋಮಶೇಖರ್ ಅಂತ.
ಸೋಮಶೇಖರಣ್ಣವ್ರದ್ದು ಎಷ್ಟು ತಿಂಗಳಾಯ್ತಣ್ಣ ಬಾಳೆ ಹಾಕಿದ್ದು?
ಇನ್ನೇನು ನಾಲ್ಕೂವರೆ ತಿಂಗಳಾಯ್ತು.
ನಾಲ್ಕೂವರೆ ತಿಂಗಳದೆ. We are organic nursery farm ಅಂತ ನಮ್ಮಿಂದ ತೊಗೊಂಡಿದ್ರು. ಇದು ಏನೇನು ಸ್ವಲ್ಪ ವ್ಯತ್ಯಾಸಗಳಾಗಿದೆ ಅದನ್ನು ಹೇಳ್ಕೊಡ್ತೀನಿ ಬನ್ನಿ. ಈಗ ನೀವು ಲಾಸ್ಟ್ ಟೈಮು ಒಂದೂವರೆ ತಿಂಗಳಿಂದ ಅಲ್ಲ ಒಂದು ತಿಂಗಳಿಂದ ಗೊಬ್ಬರ ಕೊಟ್ಟಿದ್ರಲ್ಲ ಅಣ್ಣ, ಇದು ನೋಡಿ ಎಲೆ ಚಿಕ್ಕ ಎಲೆ ಆಗಿದೆ.
ಹಾಂ ಹ್ಞೂ
ಇವು ಗೊಬ್ಬರ ತಗೊಂಡ್ಮೇಲೆ ಇವು ಚೇಂಜಸ್ ಆಗಿದೆ. ಇವಕ್ಕೀಗ ನೀವು ನೀವು ಹೇಳಿದ್ದೇನಂತ ನೀರು ಬಿಟ್ಟರೆ ಏನಾಯ್ತದೆ, ಹಳದಿ ಕಲರ್ ಬರ್ತದೆ.
ಹಾಂ ನೀರು ಬಿಟ್ರೆ ಹಳದಿ ಕಲರ್ ಬಂದ್ಬಿಡ್ತವೆ,
ನೀರು ಬಿಡ್ದಾನೆ ಹೋದರೆ ಅದಕ್ಕೆ ನೀರು ಬಿಡಬೇಡಿ ಬಿಡಬೇಡಿ ಅಂತ ನಾನು ಪದೇ ಪದೇ ಹೇಳಿದ್ದೀನಿ.
ಹಸ್ರಿಗಿರ್ತವೆ. ನೀರು ಬಿಟ್ಟು ಈಗ ಒಂದು ವಾರ ಆಗೋಯ್ತಲ್ಲ, ಬಿಸಿಲು ಜಾಸ್ತಿ, ಬಿಸಿಲು ಜಾಸ್ತಿ.
ಒಂದು ವಾರ ಆಯ್ತಂದ್ರೆ ಮಣ್ಣು ಪರದು ನೋಡಿ, ಆ ಆಯಿತು ಮಣ್ಣು ಪರದು ನೋಡಿ. ಈಗಲೂ ಇವೇನು ಈ ಪೈಪ್ಗಳವೆ ಇಷ್ಟಾಗ್ಲಿಕ್ಕೆ ನೀರು ಆಫ್ ಮಾಡಿಬಿಡಿ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಇಲ್ಲಿ ಮೇಲ್ಗಡೆ ಬಿಡ್ತಿರಣ್ಣ ಇದು, ಈ ನೀರು ಈ ಕಡೆಗೆ ಜಾಸ್ತಿ ಆಯ್ತದೆ.
ಹ್ಞೂ
ಅದಕ್ಕೆ ಈ ಭಾಗ ನಿಮ್ಮದು ಮೇಲ್ಗಡೆ ಎದ್ದಿಲ್ಲ, ಇದೆಲ್ಲ ಪೂರ್ತಿ ಯೆಲ್ಲೋ ಕಲರ್ ಬರ್ತಾ ಇರೋದು ಅದೇ ಕಾರಣಕ್ಕೆ.
ನೀರ್ದು
ಹಾಂ, ನೀರನ್ನು ಕಂಟ್ರೋಲ್ ಮಾಡಲೇಬೇಕು. ಅಲ್ಲಿ ನಾವೀಗ ಚೆಕ್ ಮಾಡಿದ್ವಲ್ಲ ಲೋಟದಲ್ಲಿ, ಆ ಚೆಕ್ ಮಾಡಿರೋ ಪ್ರಕಾರದಲ್ಲಿ ರೋಗ ಇಲ್ಲ.
ಹಾಂ
ಇಲ್ಲಿ ನೋಡೋಣ, ಈ ಗಿಡ ಈಗ ಎಷ್ಟು ನಿಂತೋಗಿದೆ ನೋಡಿ, ಒಂದು ಎರಡು ಮೂರು ಎಲೆಯಲ್ಲಿ ಎಲ್ಲ ಫುಲ್ಲು ನೀರು ಜಾಸ್ತಿಯಾಗಿ ನಿಂತೋಗಿದೆ. ನೀವು ಎಷ್ಟು ದಿನ ನೀರು ಆಫ್ ಮಾಡಿದ್ರಿ?
ನೀರೊಂದು ವಾರ ಆಫ್ ಮಾಡಿದೆ.
ಒಂದು ವಾರ ಆಫ್ ಮಾಡಿದ್ರಿ. ಆಮೇಲೆ ಗೊಬ್ಬರ ಕೊಟ್ಟರೆ ಒಂದು ತಿಂಗಳು ಒಂದು ಇಪ್ಪತ್ತೈದು ದಿವಸದಲ್ಲಿ ಒಂದು ಎರಡು ಮೂರು ನಾಲ್ಕು ಎಲೆ ಕರೆಕ್ಟಾಗಿ ಬಂದಿಲ್ವಾ?
ಹ್ಞೂ
ಈಗ ಈ ಗಿಡ ನೋಡಿದ್ರೆ ನಿಮಗೆ ಏನು ಅನಿಸ್ತದೆ ಹೇಳಿ?
ಈ ಗಿಡ ಡೆವಲಪ್ ಆಯ್ತಾ ಇದೆ.
ಡೆವಲಪ್ ಆಯ್ತದೆ ಅಂದರೆ ಊಟದ ಕೊರತೆ ಇದೆ ಅಂತ ಹೇಳಿರ್ತೀನಿ. ಈ ಥರ ಬಂದ ತಕ್ಷಣ ಎಲ್ಲ ರೋಗ ರೋಗ ಅಂತಾರೆ, ಇದು ಆಹಾರದ ಕೊರತೆ. ಇದಕ್ಕೆ ಏನು ಟಾನಿಕ್ ಕೊಟ್ಟಿದೆ ಅಂದ್ರೆ ಡಿ ಎನ್ ಸಿ ನೈಂಟಿ ಕ್ರಾಪ್ಸುದ, ಅದ್ರ ಜೊತೆಗೆ ಒಂದು ಮೈಕ್ರೋ ನ್ಯೂಟ್ರೆಂಟ್ ಸೇರಿಸ್ಕೊಟ್ಟಿದೆ.
ಹ್ಞೂ ಮಾಡಿದ್ದೀನಿ.
ಸೊ ಒಂದು ಡ್ರಂಚಿಂಗ್ ಮಾಡಿದಿರಿ, ಅದಾದಮೇಲೆ ಈಗ ಪೊಟ್ಯಾಶ್ ಕೊಟ್ರಾ?
M O P potash ammonium sulphate.
ಹ್ಞೂ ಕೊಟ್ಟಿದ್ದೀರಿ. ಹ್ಞೂ ನೋಡಿ ಇದು ಅಷ್ಟೇ, ಈ ಸುಳಿ ಎಲೆಯಿಂದ ಇದು ರಿಕವರಿ ಆಗಿದೆ ನೋಡಿ.
ಹಾಂ
ಇಲ್ಲಿಗೆ ನೀವು ಈಗಲೇ ಯೋಚನೆ ಮಾಡಿ, ಇವತ್ತಿಂದಲೇ ನೀರು ಆಫ್ ಮಾಡಿ.
ಈಗ ಆಫ್ ಮಾಡ್ಬಿಡಿ.
ಒಂದು ಹದಿನೈದು ದಿವಸ ಆಫ್ ಮಾಡಿ. ಗಿಡ ನೀರಿಲ್ಲ ಅಂದರೆ ಸಾಯಲ್ಲ, ನೀರಿಲ್ಲ ಅಂದರೆ ಗಿಡ ಯಾವುದೇ ಕಾರಣಕ್ಕೂ ಸಾಯಲ್ಲ.
ಹಾಂ
ಒಳ್ಳಾಡ್ಕೊಂಡು ಒಳ್ಳಾಡ್ಕೊಂಡು ಬಂದ್ಬಿಡ್ತದೆ ಅದು. ನೀರಿದ್ದರೆ ಸಾಯೋದು ಬಾಳೆ, ಯಾಕೆಂದರೆ ಕೊಳ್ತೆ ಕೊಳ್ತೋಗಿರ್ತದಲ್ಲ ನೋಡಿ. ಇಲ್ಲಿ ಇಲ್ಲೂ ಇದನ್ನು ನೋಡಿ, ಈ ಎರಡು ಎಲೆ ಇಲ್ಲ, ಮೂರೆಲೆ, ಈ ಮೂರೆಲೆ ನೋಡಿ ಏನು ಚೇಂಜಸ್ ಆಗಿದೆ, ಫಸ್ಟ್ ಕ್ಲಾಸಾಗಿ ಬಂದೈತೆ ಅದು.
ಇದೆ ಸರ್.
ಆಮೇಲೆ ಬಂದೆ ಇಲ್ಲಿ ನೋಡಿ, ಇದು ಇದಂತೂ ಫುಲ್ ನಿಂತೋಗಿರೋ ಗಿಡ ಅಂತ ನಂಗೆ ಅಂದ್ಕೊಂಡಿದ್ದೀವಿ ನಾವು.
ಹ್ಞೂ
ಅದಾಗಿ ಮತ್ತೆ ಚೇಂಜಸ್ ಆಗೈತೆ. ಈಗ ಯಾವಾಗ ಇದು ರೋಟ್ರಿ ಹೊಡೆಸಿದ್ರೆ ಬೇರೆ ಡೇ ಏಟಾಯಿತು, ಆ ಯಾವ ಬೇರ್ಗೆ ಏಟಾಯಿತು ಆ ಏಟಾಗಿದೆಯಲ್ಲ ಡ್ಯಾಮೇಜ್ ಆಯ್ತು ಅವು.
ಇಲ್ಲ ಇಲ್ಲ, ವರ್ಷಕ್ಕೂ ಮೊದಲೇ ಹಿಂಗಾಗಿತ್ತು.
ಡ್ಯಾಮೇಜ್ ರೂಟ್ ಡ್ಯಾಮೇಜ್ ಆದರೆ ಮಾತ್ರ ಅದು ಹಂಗಾಗೋದು. ಮೇಲ್ಗಡೆ ಕೆಳಗಡೆ ಬೇರು ಚೆನ್ನಾಗಿದ್ದರೆ ಮೇಲ್ಗಡೆ ಎಲೆ ಚೆನ್ನಾಗಿರ್ತವೆ.
ಹ್ಞೂ
ಕೆಳಗಡೆ ಬೇರುಗಳು ಡ್ಯಾಮೇಜ್ ಆಯಿತು ಅಂದರೆ ಯಾವ ಎಲೆ ಬೇರ್ಗೆ ಡ್ಯಾಮೇಜ್ ಆಗುತ್ತೆ ಆ ಎಲೆಗೆ ಸಂಬಂಧಪಟ್ಟಿದ್ದು ಆ ಎಲೆ ಆ ಥರ ಬರ್ನು ಬರುತ್ತೆ.
ಹ್ಞೂ
ಸೊ ಅದನ್ನು ನೋಡ್ಕೋಬೇಕು. ಇದು ಇದು ಸುಳಿ ಮೇಲೆ ಬರ್ಬೇಕೀಗ. ಇದೀಗ ಗೊಬ್ಬರ ಕೊಟ್ಟಿದ್ರಲ್ಲ ಮೇಲೆ ರಿಕವರಿ ಆಯ್ತದೆ, ಈಗ ಸುಳಿ ಬರ್ತದೆ.
ಹ್ಞೂ
ಇಲ್ಲಿ ತಳ್ಳಕ್ಕಾಯ್ತಲ್ಲ, ಇಲ್ಲಿ ನಿಂತೋಗಿದೆ ಎಲೆ, ಈ ಎಲೆ ಬಂದೈತೆ, ಈ ತಳ್ಳಕ್ಕಾದ್ರೆ ನಿಂತೋಗುತ್ತೆ. ಈ ಗೊಬ್ಬರ ಎಲ್ಲ ಕೊಟ್ಟಿದ್ರಲ್ಲ ಪಟ್ ಅಂತ ಹೇಳ್ಕೊಳತ್ತೆ, ಏನು ಸಮಸ್ಯೆ ಅಂತ ಆಗಲ್ಲ ನೋಡಿ. ಇದು ಚೇಂಜ್ ಆಗೈತೆ. ಇವೆಲ್ಲ ಏನಂದರೆ ಬೇರು ನೀವು ನೀರನ್ನು ಕಂಪ್ಲೀಟ್ ಒಂದು ಕೆಲಸ ಮಾಡಿ ಅಣ್ಣ, ನೀರನ್ನ ಕಂಪ್ಲೀಟ್ ಆಫ್ ಮಾಡಿ. ಯಾಕೆಂದ್ರೆ ಇದೊಂದು ಭಾಗ ತಾನೇ ಹಿಂಗೆ ಆಯ್ತಾ ಇರೋದು, ಇದಿಷ್ಟು ಭಾಗ.
ಹಾಂ ಇದಿಷ್ಟು.
ಅದು ಆ ಕಡೆ
ಇದೇನಿದು ಈ ಥರ ಯೂರಿಯಾ ಹಾಕೊಳ್ಳ?
ಒಂದೊಂದು ಹಿಡಿ ಯೂರಿಯಾ ಹಾಕ್ಬಿಡಿ ಇದಕ್ಕೆ. ಯೂರಿಯಾ ಅದೇನು ತೊಂದರೆ ಏನಾಗಿಲ್ಲ, ಅದೆಲ್ಲ ರೂಟ್ ಡ್ಯಾಮೇಜ್ ಆಗಿರೋ ವರ್ಷನೇ.
ನೋಡಿ ಇಲ್ಲಿ
ಜಾಸ್ತಿಯಾಗಿ ಬೇರು ಕೊಳ್ತೋಗಿದ್ರೆ ಹಂಗಾಗುತ್ತಣ್ಣ.
ಇದು.
ಹ್ಞೂ ಸೇಮ್ ಅದೇನೆ, ಇವೆಲ್ಲ ಇಡೀ ನಿಮ್ಮ ಜಮೀನು ಕಾಣಿಸ್ತಾ ಇರೋದು ಹಂಗೆ.
ಹ್ಞೂ
ಅದಕ್ಕೆ ನೀರನ್ನ ಕಂಟ್ರೋಲಾಗಿ ಕೊಡಿ ಅಂತ. ಈಗ ಈ ನೀರು ಇಲ್ಲಿ ಬಿಟ್ಟಿದ್ರಿ ಅಲ್ವಾ, ನೆಕ್ಸ್ಟಿಂದ ಈ ಸೆಂಟ್ರಿಗೆ ಬಿಡೋಕೆ ಹೇಳ್ತೀನಿ.
ಹ್ಞೂ ಹ್ಞೂ
ಇಷ್ಟೊಂದು ರೋಟ್ರಿ ಹೊಡಿಸ್ಬೇಕಾದ ಅವಶ್ಯಕತೆ ಏನಿರಲಿಲ್ಲ.
ಹ್ಞೂ
ಗುದ್ಲಿ ಎಲ್ಲ ಐತೆ ಅಲ್ವಾ, ಇಲ್ಲಿ ಬನ್ನಿ ಈಗ, ಇಲ್ಲಿ ಇಲ್ಲಿ ಈ ಸೆಂಟ್ರಲ್ ಬಗ್ಗಿರಿ ಇಲ್ಲಿ.
ಗುದ್ಲಿಯಲ್ಲಿ ಗುದ್ಲಿ ತಗೋ, ಗುದ್ಲಿ ತಗೋರ.
ಇದು ತರ್ಬೇಕಾ?
ಹ್ಞೂ
ಹಾಂ ತರಗ ತರಗಪ್ಪ ನಿಧಾನ ತಬರ. ನೋಡಿ ಇವೆಲ್ಲ ಚೇಂಜಸ್ ಆಯ್ತಾವೆ. ಶೀತ ಹೆಂಗಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಇದು ಚೆನ್ನಾಗೈತೆ. ಸಿಗಾಟ್ ಹಾಕೋದು ಬಿಡಿ, ಅದು ಅದೇ ಲಾಸ್ಟ್ ಟೈಮ್ ಕಳೆಯನ್ನು ತೆಗೆದಿರಲಿಲ್ಲ ಹಂಗಿತ್ತಲ್ಲ, ಸೇಮ್ ತೋಟ.
ಈಗ ಹೊಡೆದಿವಿ ಮೂರು ದಿನ, ಎರಡು ದಿನ ಆಯಿತು.
ಹಾಂ ಅಕ್ಕಪಕ್ಕದೇನೆ. ಎರಡು ದಿನದಲ್ಲಿ ಔಷಧಿ ಹೊಡೆದ್ರಾ ಚೆನ್ನಾಗಿದೆ.
ಹಾಂ
ಇದು ಫಸ್ಟ್ ಕ್ಲಾಸ್ ಬರ್ತದೆ ನೋಡಿ. ಇದು ಈ ಕಡೆ ತೋಟ, ಇದು ಮಧ್ಯದಲ್ಲಿ ಇರ್ತಕ್ಕಂಥ ಬದು, ಇದು ಇಷ್ಟೇ
ಹ್ಞೂ
ಫಸ್ಟ್ ಕ್ಲಾಸಾಗಿ ಬರ್ತದೆ ಇದು.
ಹಾಂ
ಇದು ಇಲ್ಲೂ ನೋಡಿ, ಇಲ್ಲೂ ಶೀತ ಇಲ್ಲಿ.
ಎಲ್ಲಿ? ಆ ಕಡೆ.
ಹಾಂ ಎಲ್ಲೆಲ್ಲಿ ಶೀತ ಇದೆ ಅಣ್ಣ ಅಲ್ಲಿಗೆಲ್ಲ ನೀರನ್ನು ಕಡಿಮೆ ಮಾಡಿ.
ಹ್ಞೂ
ನೋಡಿ ಇದು ಒಂದೇ ಜಮೀನಲ್ಲಿ ಎರಡೆರಡು ಥರ ಇದೆ ಅಂತ ಅಂದರೆ ಅದು ಪೋಷಕಾಂಶಗಳ ವ್ಯತ್ಯಾಸ ನೋಡಿ.
ಎರಡು ಥರ
ಈ ಕಡೆ ಚೆನ್ನಾಗದೆ, ಹಾಂ ಈ ಕಡೆ ಎಲ್ಲ ಚೆನ್ನಾಗದೆ, ಈ ಮಧ್ಯದಲ್ಲಿ ಬಂದಿದೆ.
ಚೆನ್ನಾಗಿದೆ.
ಬಪ್ಪ ಇಲ್ಲಿ ಅಲ್ಲಿ ಗುದ್ಲಿ ತಂದೇನೋ ತೊಗೊಂಬರಲ್ಲಿ ಆ ಮಧ್ಯೆ ಸೆಂಟ್ರಲ್ ನೋಡೋಣ.
ತಂದೆ.
ನೋಡಿ ಇದು ಚೇಂಜಸ್ ಆಗೈತೆ, ಇವೆಲ್ಲ ಫುಲ್ ಚೇಂಜಸ್ ಆಯ್ತಾವೆ ಕಾರಣ ಸ್ವಲ್ಪ ನೀರು ಕಂಟ್ರೋಲೇ ಮಾಡ್ಬೇಕು ನೀವು.
ನೀರು ಆಫ್ ಮಾಡಿಬಿಡ್ತೀನಿ.
ಹ್ಞೂ ಈ ಮೂರು ಐದು ಲೈನು ಒಂದು ಹತ್ತು ಲೈನು, ಇಲ್ಲಿಂದ ಐದು ನಾಲ್ಕನೇ ಲೈನ್ ಇದೆ ಅಣ್ಣ.
ಹ್ಞೂ
ಆ ಲೈನಿಂದ ಈಚೆಗೆ ಫುಲ್ ಆಫ್ ಮಾಡಿ, ಆಮೇಲೆ ಈ ಸೆಂಟ್ರಿಗೆ ಮಡಗಬೇಕು ನೀರನ್ನ ಆ್ಯಕ್ಚುಲಿ.
ಇಲ್ಲ, ಈಗ ಹಂಗೆ ಬಿಟ್ಟಿರೋದು.
ಎಲ್ಲ ಇನ್ಮೇಲೆ ಸೆಂಟ್ರಿಗೆ ಮಾಡಿ.
ಈಗ ಬಿಟ್ಟಿರೋದೇ ಸರ್ ನೆನ್ನೆಯಿಂದ.
ನೆನ್ನೆಯಿಂದ ಬಿಟ್ಟಿದ್ದೀರಿ, ಮತ್ತು ಇಷ್ಟೊಂದು ಯಾವಾಗ ಕಾಣಿಸ್ತತೆ?
ಹಾಂ
ಇಬ್ನಿ.
ಯಾ ಇಬ್ನಿಂಗ್ ಆಗಲ್ಲ ಕಣಪ್ಪ, ಇಲ್ಲೇ ಅಲ್ವ ಕುಂಟಿತಾ ಇತ್ತಾರದು. ಈಗ ಈ ನಾಲ್ಕು ಗಿಡದ ಮಧ್ಯದಲ್ಲಿ ಇಲ್ಲಿ ತೆಗಿರಪ್ಪ, ಇಲ್ಲಿ ತೇವ ಇಲ್ವಲೇ? ಅಲ್ಲಿ ನೋಡಿ ಅಷ್ಟೇ ಸಾಕು ತೇವ.
ಹ್ಞೂ
ಇಷ್ಟು ತೇವ ಇದ್ರೆ ಇನ್ನೂ ಹತ್ತು ದಿನ ನೀರು ಕೊಡಬೇಡಿ ಅಂತೀವಿ ನಾವೇ. ಹತ್ತು ದಿನ ನೀರು ಬೇಡಿ, ನೀವು ನೀರು ಬಿಡ್ತಾನೆ ಇದ್ದೀರಿ, ನೀರಿಂದಲೇ ಪ್ರಾಬ್ಲಮ್ ಆಯ್ತಿರೋದು. ಬಾಳೆ ಗಿಡ ಪ್ರಾಬ್ಲಮ್ ನೋಡಿ. ಇದೊಂದು ಜಾಗ ಬಿಟ್ಬಿಡೋಣ, ಮೇಕು ಬನ್ನಿ ನೋಡೋಣ. ಇದು ಯಾವ್ದಾರು ಒಂದು ಡ್ಯಾಮೇಜ್ ಆಗವಲ್ಲ ಗಿಡ, ಅಲ್ಲೇ ಚೆಕ್ ಮಾಡೋಣ.
ಮತ್ತೆ ತಗೊಳೋದು
ಇಲ್ಲಿ ತೆಗೋಣ ನೋಡಿ. ನೀವು ನೀರೆಲ್ಲ ಬಿಟ್ಟಿದ್ದೀರಿ, ನೀರು ಮೇಲ್ ಬಿಟ್ಟಿದ್ದೀರಿ, ತ್ಯಾವ ಎಷ್ಟಿದೆ ನೋಡಿ.
ಈಗ ಮೇಕ್ ಬಿಟ್ಟಿಲ್ಲ.
ಆ ಥರ ತೇವ ಇರೋದಕ್ಕೆ ಬೇರುಗಳು ಕೊಳ್ತೋಗಿ ಅದು ಬರ್ತಾ ಇಲ್ಲ. ಇವತ್ತಿಂದ ನೀವು ಕರೆಕ್ಟಾಗಿ ಇನ್ನೂ ಹದಿನೈದು ದಿವಸ ನೀರ ಕಂಪ್ಲೀಟ್ ಆಫ್ ಮಾಡಿ.
ಇದಕ್ಕೆ ಆ ಕಡೆ ಬಿಡ್ಬೋದಾ?
ಹಾಂ ಹಾಂ ಅದು ಮೇ ಇಲ್ಲ, ಎಲ್ಲಕ್ಕೂ ಆಫ್ ಮಾಡಿ ಹೇಳ್ತೀನಿ ನಾನು.
ಎಲ್ಲಕ್ಕೂ.
ಫುಲ್ ಆಫ್ ಮಾಡಿಬಿಡಿ, ನೀರೇ ಆಫ್ ಮಾಡಿಬಿಡಿ. ನಿಮ್ಗೆ ಪ್ರಾಬ್ಲಮ್ ಆಗಿರೋದು ನೀರಿಂದ.
ನೀರನ್ನ ಎಷ್ಟು ಕಂಟ್ರೋಲಾಗಿ ಕೊಡ್ತೀರಿ ಅಷ್ಟು ಒಳ್ಳೆಯದು.
ಈಗ
Double nine zero two zero three eight nine three one. ನೋಡಿ, ಈಗ ಒಂದೇ ಜಮೀನು, ಇದು ಒಂದೇ ಜಮೀನು, ಪಕ್ಕ ಜಮೀನು ನೋಡಿ ಮೂರು ಥರ ಆಗೋಯ್ತು ಈಗ ನಿಮ್ಮದು.
ಮೂರು ಥರ ಆಗ್ಬಿಟ್ಟದ.
ಬಟ್ ನೀರಿಂದನೇ ಪ್ರಾಬ್ಲಮ್ ಇರೋದು ಹೊರತು ಬೇರೆ ಏನು ಸಮಸ್ಯೆ ಇಲ್ಲ. ನೀರು ಒಂಚೂರು ಕಂಟ್ರೋಲ್ ಮಾಡಿ. ನಾನು ಲಾಸ್ಟ್ ಟೈಮ್ ಬಂದಾಗಲೂ ನೀರು ಕಂಟ್ರೋಲ್ ಮಾಡಿ ಅಂತ ಹೇಳಿದೆ ನಾನು.
ಬೋರ್ ಆಫ್ ಮಾಡಿ, ಆಫ್ ಮಾಡಿ.
ಬೋರ್ ಆಫ್ ಮಾಡ್ಬಿಡಪ್ಪ,
ತಗೋ ಕುಡ್ಲು ಮತ್ತೆ ಇದು.
ತಗೊಂಡೋಗಿ ಅಲ್ಲಿಗೆ ಮಾಡ್ಕೋ.
ಅಲ್ಲಿಗೆ ತಗೊಂಡು
ಬೇಡ ಈಗ.
Thank you.
ಬೇಡ.